ಹಾಯ್, ಹಲೋ, ನಮಸ್ತೆ, welcome to Ashwini channel. ನಾನು ಇವತ್ತು ಮಾಡ್ತಾಯಿದ್ದೀನಿ North Karnataka special ಖಾರ ಸಂಡಿಗೆ. ಈ ರೀತಿ ನಾವು ಸಂಡಿಗೆ ಮಾಡಿ ಇಟ್ಕೊಂಡಂದರೆ ಒಂದು ವರ್ಷ ಪೂರ್ತಿ ಯೂಸ್ ಮಾಡ್ಕೋಬೋದು, ತುಂಬ ಟೇಸ್ಟಿ ಇರುತ್ತೆ. ಈ ರೀತಿ ಸಂಡಿಗೆ ಮಾಡಿಕೊಂಡು ಇದರಿಂದ ಪಲ್ಯ ಮಾಡಿಕೊಂಡ್ರೆ ರೊಟ್ಟಿ ಜೊತೆ ಚಪಾತಿ ಜೊತೆ ತಿನ್ನೋದಕ್ಕೆ ತುಂಬ ಅಂದರೆ ತುಂಬ ಹೆಲ್ದಿ ಕೂಡ ಮತ್ತು ಟೇಸ್ಟಿ ಕೂಡ. ಇದಕ್ಕೆ ನಾನು ಇಲ್ಲಿ 1 ಕಪ್ಪು ಮುಕ್ನಿ ಬೇಳೆ ತೊಗೊಂಡಿದ್ದೀನಿ, 3/4 ಕಪ್ಪು ಕಡಲೆಬೇಳೆ, ಅರ್ಧ ಕಪ್ಪು ತೊಗರಿಬೇಳೆ, 1/4 ಕಪ್ಪದಷ್ಟು ಹೆಸರುಬೇಳೆ. ನೀವು ಬೇಕಾದರೆ ಚೆನ್ನಂಗಿ ಬೇಳೆ ಕೂಡ ಹಾಕೋಬೋದು, ಅಂದರೆ ಮಸೂರ್ ದಾಲು. ಫಸ್ಟಿಗೆ ನಾನು ಎಲ್ಲ ಬೇಳೆನ ಸ್ವಚ್ಛವಾಗಿ ಕ್ಲೀನ್ ಮಾಡಿ ಒಂದು ಬಟ್ಟೆಯಿಂದ ಒರೆಸ್ಕೊಂಡಿದ್ದೀನಿ. ಎಲ್ಲ ಬೇಳೆ ಮಿಕ್ಸ್ ಮಾಡಿಬಿಟ್ಟು ನಾವು ಮಿಕ್ಸಿಯಲ್ಲಿ ಕೂಡ ಹಿಟ್ಟು ರೆಡಿ ಮಾಡ್ಕೋಬೋದು, ಇಲ್ಲ ಅಂದರೆ ಮಿಲ್ಲಲ್ಲಿ ಹಾಕ್ಸ್ಕೊಂಡು ಬರ್ಬೋದು. ತುಂಬ ಸಣ್ಣದಾಗಿ ಹಿಟ್ಟು ರೆಡಿ ಮಾಡ್ಕೋಬೇಡಿ, ಸ್ವಲ್ಪ ತರಿ ತರಿಯಾಗಿ ಇರಲಿ. ಹಿಟ್ಟು ತುಂಬ ನೈಸಾಗಿ ಮಾಡಿಕೊಂಡ್ರೆ ಸಂಡಿಗೆ ಬಿಡೋದಕ್ಕೆ ಕಷ್ಟ ಆಗತ್ತೆ ಮತ್ತು ಬೇಯಲಿಕ್ಕೂ ಕಷ್ಟ ಆಗತ್ತೆ. ಅದರೊಳಗೆ ಹಾಕಲಿಕ್ಕೆ ಮಸಾಲೆ ಜೀರಿಗೆ, ಅರಿಶಿನ, ಶುಂಠಿ, ಬೆಳ್ಳುಳ್ಳಿ, North Karnataka special ಮಸಾಲೆ ಖಾರ. ನೀವು ಬೇಕಾದರೆ ಪ್ಲೇನ್ ಖಾರ ಹಾಕ್ಕೊಂಡು ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೊಳ್ಳಿ, ಧನಿಯಾ ಪೌಡರು, ಉಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಸೊಪ್ಪು, ಕಟ್ ಮಾಡಿರೋಂಥ ಈರುಳ್ಳಿ. ಈರುಳ್ಳಿ ಸೊಪ್ಪು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಆಗುತ್ತೆ. ಒಂದು ಮಿಕ್ಸಿ ಜಾರೊಳಗೆ ನಾನು ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡು ಜೀರಿಗೆ, ಧನಿಯಾ ಪುಡಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿಬಿಟ್ಟು ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಂಡಿರುವಂಥ ನೀರು ಆ ಹಿಟ್ಟೊಳಗೆ ಹಾಕ್ಕೊಳ್ಬೇಕು. ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಮತ್ತೆ ಆ ನೀರು ಕೂಡ ನಾನು ಇದರೊಳಗೆ ಹಾಕ್ತಾಯಿದ್ದೀನಿ. ತುಂಬ ನೀರು ಹಾಕಬಾರ್ದು, ಸ್ವಲ್ಪ ಗಟ್ಟಿನೇ ನಾದ್ಕೋಬೇಕಾಗತ್ತೆ. ತುಂಬ ನೀರು ಹಾಕ್ಕೊಂಡ್ರೆ ಏನಾಗುತ್ತೆ, ಒಣಗಲಿಕ್ಕೆ ಟೈಮ್ ಹಿಡಿಯತ್ತೆ. ರುಚಿಗೆ ತಕ್ಕಷ್ಟು ಖಾರ ಉಪ್ಪು ಹಾಕ್ಕೊಳ್ಳಿ, ಖಾರ ಇದ್ದಷ್ಟು ಚೆನ್ನಾಗಿರತ್ತೆ. ಅರಿಶಿನ ಪುಡಿ ಹಾಕ್ಕೊಳ್ಳಿ. ಕಟ್ ಮಾಡಿರುವಂಥ ಈರುಳ್ಳಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೇಕಾದರೆ ನೀವು ಕರಿಬೇವು ಸೊಪ್ಪು ಕೂಡ ಕಟ್ ಮಾಡಿ ಹಾಕ್ಕೋಬೋದು. ಒಬ್ಬೊಬ್ಬರು ಮೆಂತ್ಯ ಸೊಪ್ಪು ಕೂಡ ಹಾಕ್ಕೋತಾರೆ, ಬಟ್ ಮೆಂತ್ಯ ಸೊಪ್ಪು ಹಾಕಿದ್ರೆ ಸ್ವಲ್ಪ ಕಹಿ ಬರುತ್ತೆ, ಅದಕ್ಕೆ ನಾನು ಹಾಕಿಲ್ಲ. ಆಮೇಲೆ ಕಟ್ ಮಾಡಿರುವಂಥ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳಿ. ಗಟ್ಟಿಯಾಗಿ ಇರಲಿ, ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ.
ನಾವು ಈ ರೀತಿ ಸಂಡಿಗೆ ಮಾಡಿ ಇಡೋದ್ರಿಂದ ಮನೆಯಲ್ಲಿ ಸೊಪ್ಪು ಇರಲಿಲ್ಲ ಅಂತಂದರೆ ನಾವು ಈ ಸಂಡಿಗೆಯಿಂದ ಪಲ್ಯ ಮಾಡ್ಕೋಬಹುದು. ಮಳೆಗಾಲದಲ್ಲಿ ಒಂದೊಂದು ಸಲ ಸೊಪ್ಪು ಸಿಗಲ್ಲ, ಇಲ್ಲಾಂದರೆ ಬೇಸಿಗೆ ಕಾಲದಲ್ಲಿ ಸೊಪ್ಪು ಸಿಗಲ್ಲ. ಆ ಟೈಮಲ್ಲಿ ನಾವು ಈ ರೀತಿ ಸಂಡಿಗೆನ ಮಾಡ್ಕೊಂಡು ಇಟ್ಟಿರ್ತೀವಲ್ವ, ಅದರಿಂದ ನಾವು ಪಲ್ಯ ಮಾಡ್ಕೋಬಹುದು. ಇಷ್ಟು ಗಟ್ಟಿಯಾಗಿ ಇರಲಿ. ಕೈಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಹಿಟ್ಟು ತಗೊಂಡು ಸ್ವಲ್ಪ ಸ್ವಲ್ಪನೇ ಸಂಡಿಗೆ ಬಿಡ್ತಾ ಹೋಗಬೇಕು. ಹಿಟ್ಟನ್ನು ರೌಂಡ್ ರೌಂಡ್ ಮಾಡಿ ಬಿಡಬೇಡಿ ಸಂಡಿಗೆನ, ಇಲ್ಲ ಅಂತಂದರೆ ಬೇಯೋದಕ್ಕೆ ಕಷ್ಟ ಆಗುತ್ತೆ. ನಿಮಗೆ ಈ ರೀತಿ ಬಿಡೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ಹಾಲಿನ ಪ್ಯಾಕೆಟಲ್ಲಿ ಹಾಕಿ ಕೂಡ ನೀವು ಬಿಡ್ಬೋದು, ಇಲ್ಲಾಂದರೆ ಚಕ್ಲಿ ಮಣಿಯಿಂದ ಚಕ್ಲಿ ಕೂಡ ಬಿಟ್ಟು ಆಮೇಲೆ ಕಟ್ ಮಾಡ್ಕೋಬಹುದು. ಬಟ್ ನನಗೆ ಇದೇ ರೀತಿ ರೂಢಿ ಇದೆ, ಬೇಗ ಆಗುತ್ತೆ ಅಂತ ನಾನು ಇದೇ ರೀತಿ ಮಾಡ್ತೀನಿ. ಸೈಜು ಆದಷ್ಟು ಚಿಕ್ಕದಿರಲಿ, ತುಂಬ ಚಿಕ್ಕದನ್ನು ಮಾಡೋಕ್ಕೆ ಹೋಗಬೇಡಿ, ಆಮೇಲೆ ಹುರಿಬೇಕಾದರೆ ಸೀದು ಹೋಗುತ್ತೆ. ಇದ್ರ ಪಲ್ಯ ಮಾಡೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ವೀಕ್ಷಿಸಬಹುದು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವರಿಗೆ ಧನ್ಯವಾದಗಳು. ಇಲ್ಲಿ ನೋಡಿ, ಇಷ್ಟಿಷ್ಟೇ ಬಿಡಿ ಸಂಡಿಗೆನ. ತುಂಬ ದಪ್ಪ ಆಯಿತು ಅಂದರೆ ಬೇಯಲ್ಲ, ಮತ್ತು ಅದನ್ನು ನಾವು ಮುರಿಬೇಕಾಗತ್ತೆ. ಈ ರೀತಿ ಸಂಡಿಗೆ ಹಾಕಿಬಿಟ್ಟು ನಾನು ಬಿಸಿಲಿಗೆ ಒಣಗಿಸಿದ್ದೀನಿ. 3ರಿಂದ 4 ಬಿಸಿಲು ನೀವು ಒಣಗಿಸಿದ್ರೆ ಸಂಡಿಗೆ ರೆಡಿಯಾಗುತ್ತೆ. ನಾನು ಈ ಸಂಡಿಗೆನ ಬೆಳಗ್ಗೆ ಹಾಕಿದ್ದೆ, ಈವ್ನಿಂಗ್ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ನೀವು ಒಂದು ಕಾಟನ್ ಬಟ್ಟೆಯಲ್ಲಿ ಕೂಡ ಹಾಕೋಬೋದು, ಇಲ್ಲಾಂದರೆ ಈ ರೀತಿ ಪ್ಲೇಟಲ್ಲಿ ಹಾಕ್ಕೊಂಡು ಒಣಗಿಸಬಹುದು. ನಾವು ಒಣಗಿದ ಮೇಲೆ ಏರ್ ಟೈಟ್ ಕಂಟೈನರಲ್ಲಿ ಹಾಕಿಬಿಟ್ಟು ಸ್ಟೋರ್ ಮಾಡಿ ಇಡ್ಬೋದು. 1ರಿಂದ 2 ವರ್ಷ ತನಕನೂ ಏನೂ ಆಗಲ್ಲ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. Thanks for watching my video.